ಅದು ಮಿಸ್ ಆಯ್ತು.
ದೇವಯಾನಿ ಅವರು ಓಡ್ಬೇಕಾದ್ರೆ ವಿತ್ ಫುಲ್ ಆಫ್ ಎಕ್ಸ್ಪ್ರೆಷನ್ನು ಭೂಮಿ ಅಂತ ಅನ್ಕೊಂಡು ಓಡ್ತಾರೆ ನೋಡಿ, ಜಸ್ಟ್ ನೋಡಿ. ಆ್ಯಕ್ಟಿಂಗ್ ಸ್ಕೂಲ್ಗೆ ಯಾರಾದರೂ ಹೋಗ್ಬೇಕಾ? ನಮ್ಮ ಸೀರಿಯಲ್ ನೋಡಿ, ಅವ್ರು ಹೇಳ್ಕೊಡ್ತಾರೆ ನಿಮ್ಗೆ ಆ್ಯಕ್ಟಿಂಗ್ ಹೆಂಗೆ ಮಾಡಬೇಕು ಅಂತ.
ಮ್ಯಾಮ್ ಬನ್ನಿ ಬನ್ನಿ, ಹಿಡ್ಕೋತಿ ಬನ್ನಿ, ಓಡಿ ಓಡಿ.
ವಿತ್ ಇನ್ ಕೌಂಟ್ ಓಡಬೇಕು ನಾನು ಅಂತ ಕೌಂಟ್ ಆಫ್.
ಮೇಡಮ್ ಇಲ್ಲಿ ನೋಡಿ, ಇಲ್ಲಿ ಭೂಮಿ ಅದೇ ಎಲ್ಲ ಓಡೋದ್ಕಿಂತ ಮುಂಚೆ ಹಿಂದೆ ಹೋಗಿ ಮುಂದೆ ಬರ್ತಾರಲ್ಲ ನೋಡಲಿ, ಹಿಂಗೆ ಹಿಂಗೆ.
ಓ ಹಂಗೆ On mark ready set go ಅನ್ನುವಾಗ ಹಿಂಗೆ ಕುತ್ಕೊಂಡು ಹೋಗ್ತೀವಲ್ಲ ಹಂಗೆ.
ಹಂಗೆ.
ಇವರೆಲ್ಲ ಟೀ ಗ್ಲಾಸ್ ಎಲ್ಲ ಎತ್ತಿಟ್ಕೊಂಡ್ರೆ ಲೇಟ್ ಆಗ್ತಾ
ಹಾ ಸರ್, ರೆಡಿ.
ಕಾಲ್ ಹಿಂದೆ ಇಟ್ಟಿದ್ದಾರೆ ನೋಡಲಿ, ಒಂದ್ ಕಾಲ್ ಹಿಂದೆ ಇಟ್ಟಿದ್ದಾರೆ ನೋಡಲಿ.
ಒಂದ್ ಕಾಲ್ ಹಿಂದೆ, ಒಂದ್ ಕಾಲ್ ಮುಂದೆ. ಒಂದ್ ಸೆಟ್ 3 2 1 ಅಲ್ಲಿ ನೋಡ್ರಿ, ಓಡಿ ಮ್ಯಾಮ್.
ಓಡಿ ಮ್ಯಾಮ್.
ಓ ಎಕ್ಸ್ಪ್ರೆಷನ್ ನೋಡಿ, ಓ ಎಕ್ಸ್ಪ್ರೆಷನ್ ನೋಡಿ, ಓ ಮೈ ಗಾಡ್.
ನೋಡಿದ್ರಾ? ನಾವ್ ಹೇಳಲಿಲ್ವಾ?
ನೋಡಿದ್ರಾ ಮ್ಯಾಮ್?
ನಾವ್ ಹೇಳಲಿಲ್ವಾ?
ಅದು ಹೆಂಗೆ ಹೇಳಿ? ನಾವು ಇಷ್ಟೊತ್ತವರೆಗೂ ಅವ್ರಿಗೆ ಬೈಟ್ಸ್ ಕೊಟ್ಟಿದ್ದೀವಿ.
ಹೇಳಿ ಎಂತ
ನಾವು ಓಡ್ಬೇಕಾದ್ರೆ ನಾವು ಬರೀ ಕಾನ್ಸಂಟ್ರೇಟ್ ಮಾಡ್ತೀವಿ, ನೀವು ಓಡ್ಬೇಕಾದ್ರೆ ವಿತ್ ಎಕ್ಸ್ಪ್ರೆಷನ್ ಓಡ್ತೀರಾ ಅಂತ.
ಏನ್ ನಿಮ್ಮ ಮೈಂಡಲ್ಲಿ ಏನ್ ಓಡ್ತಾ ಇತ್ತು ಹೇಳಿ?
ಅದನ್ನ ಹೇಳಿ.
ಭದ್ರ ನೋಡ್ಕೊಂಡು ನೋಡ್ಕೊಂಡು ಓಡಾಡ್ತಿದ್ದೆ. ಇಲ್ಲಿ ಚುಚ್ಚು ಬರುತ್ತಾ ಅಂತಲ್ಲ, ಬರೋಕ್ ಮುಂಚೆ ಹಿಂಗ್ ಬರ್ಬೇಕಲ್ಲ.
ಹಿಂಗೆ ಓಡಿ ಓಡಿ ಸಣ್ಣ ಆಗ್ತಾರ ಅನ್ಸುತ್ತೆ.
ಏ ನೀನು ಹೋಗೇ ಭೂಮಿ. ನಾನಿದ್ರೆ ಅವ್ರಿಗೆ ಓಡಕ್ಕಾಗಲ್ವಂತೆ. ಏನ್ ನಾನಿಲ್ಲ ಅಂದ್ರೆ ಇವ್ರು ಏನ್ ರೇಸ್ಕ ಓಡಿರೋರು, ಇದ್ರೂ ಓಡಕ್ಕಾಗಲ್ಲ, ಇಲ್ಲ ಅಂದ್ರೂ ಓಡಕ್ಕಾಗಲ್ಲ. ಅವ್ರನ್ನ ನೋಡಿ ಪ್ಯಾನ್ ಮಾಡ್ರು.
ಆಗ್ತಾ ಇಲ್ಲ, ಸುಸ್ತಾಯ್ತು ಸುಸ್ತಾಯ್ತು.
ಓಕೆ, ಸಿಕ್ತಾ?
ಹಿಂಗೆ ನಾನು ಇದನ್ನ ತಗೊಂಡು ನಾನೇ ಚುಚ್ಬಿಡ್ತೀನಿ ನನಗೆ. ಓಡ್ರು ಓಡ್ರು ಅಜಿತ್ ಬರ್ತಿದ್ರು, ನಮ್ಮ ಅತ್ತೆ ನೋಡ್ರು ಓಡಕ್.
ತೆಗೀರಿ ತೆಗೀರಿ ತೆಗೀರಿ, ಹಂಗೆ ತೆಗೀರಿ.
ಇನ್ನು ರೆಡಿ, ವೈಡ್ ವೈಡ್ ಟೈಮ್ ಆಯ್ತು.
ವೈಡ್ ಬೇಡ ಬಿಡಿ.
ಹಾಕೊಳ್ಳಿ, ರೆಡಿ. ಫ್ರೇಮ್ ಕ್ಯಾಮ್ರಾ ಇಟ್ಕೊಳ್ಳಿ, ಕ್ಯಾಮ್ರಾಗೆ.
ಅಲ್ಲೇ ಕಂಟಿನ್ಯೂ ಮಾಡಿ. ಕ್ಯಾಮ್ರಾ ಕ್ಯಾಮ್ರಾ
ನಾನು ತೆಗಿಬೇಕಲ್ವಾ ಇವಾಗ?
You can rest.
Action ತೆಗೀರಿ. ಇಟ್ಕೊಳ್ಳಿ ಮೇಡಮ್ ಸ್ಯಾರಿ ಹಂಗೆ. ಮತ್ತೆ ಬಿಡಿ, ಹಂಗೆ ಇಟ್ಕೊಂಡ್ಬಿಡಿ. ಅದು ಅದು ಕಡಿ ಕಾಟನ್ ಬಂದ್ಬಿಡ್ತಾ?
ಓಕೆ, ಚೆನ್ನಾಗಿತ್ತು ಚೆನ್ನಾಗಿತ್ತು.
ಇಲ್ಲ, ಕಾಟನ್ ಬಂದ್ಬಿಡ್ತು ಸ್ವಲ್ಪ, ಪರವಾಗಿಲ್ವಾ?
ಇಲ್ಲ, ಎಲ್ಲಿ ಬಂತು?
ನೋಡಿ ಗೊತ್ತಾಗಲ್ಲ
ಸೀರೆ ಸೀರೆ ಅನ್ಸುತ್ತೆ.
ಅದೇ ಹಿಂಗ್ ಕೈ ಹಿಂಗ್ ಬರುತ್ತೆ.
ಹೆಂಗ್ ಇಟ್ಕೊಂತೀರಾ? ಅವಾಗ ಹಿಂಗ್ ಕೈ ಬಂದ್ಮೇಲೆ ಹಿಂಗೆ ತೆಗಿತೀವಲ್ಲ, ಅವಾಗ ಪ್ರೆಸ್ ಮಾಡಿ ಬ್ಲಡ್ ಎಲ್ಲ.
ಓಕೆ, ಹಿಂಗೆ ಪೊಸಿಷನ್. ಓಕೆ, ಸಿಕ್ತಾ? ಸಿಕ್ತಲ್ಲ ನಾಗು? ಎಲ್ಲ ಸಿಕ್ತಲ್ವಾ? ಓಕೆ, ಇವನೇ ಸೂರಿ, ಬಾ ಸೂರಿ. ಈಗ ಟೈಟ್ ಚುಚ್ಚು. ಹಾ, ಬರ್ಲಿಲ್ಲ, ಚಾಕು ಬರ್ಲಿ ಒಟ್ಟಿಗೆ.
ಅದೊಂದು ಸ್ವಲ್ಪ ಶರ್ಟ್ ತಗೊಂಬಲ್ಲ ಬಿಡಿ.
ಅಲ್ಲ, ಒಟ್ಟಿಗೆ ಸಿಕ್ಬಿಡ್ತದ.
ರೆಡಿ ಸರ್, ಚಾಕು ಬರಲಿ ಸ್ವಲ್ಪ. ರೆಡಿ, ಕ್ಯಾಮ್ರಾ.
ಚೂರು ಬಿಡಿ ಸರ್.
ಕ್ಯಾಮ್ರಾ ರೋಲಿಂಗಾ?
ರೋಲಿಂಗಾ?
ಆಕ್ಷನ್.
ಅತ್ತೆ.